ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ನೋಡ್ತಿರೋದು ಟಿಲ್ಲಿಂಗ್ ಅಟ್ಯಾಚ್ಮೆಂಟ್. ಇದನ್ನು ಟೂ ಸ್ಟ್ರೋಕ್, ಫೋರ್ ಸ್ಟ್ರೋಕ್ ಕಳೆ ಯಂತ್ರಕ್ಕೆ ಅಟ್ಯಾಚ್ ಮಾಡಿಕೊಳ್ಳಬಹುದು. ಈ ರೀತಿ ನಿಮ್ಮ ಹೊಲ ತೋಟಗಳಲ್ಲಿ ಯಾವುದೇ ಬೆಳೆಗಳ ಸಾಲಿನಲ್ಲಿ ಮಣ್ಣು ಸಡಿಲ ಮಾಡಲು, ಕಳೆ ತೆಗೆಯಲು ಈ ಅಟ್ಯಾಚ್ಮೆಂಟ್ ಉಪಯೋಗಿಸಬಹುದು. ಈ ಯಂತ್ರ ಹೆವಿ ಇಂಜಿನ್ ಆದ ಕಾರಣ ಅಟ್ಯಾಚ್ಮೆಂಟ್ ಬಳಸುವುದರಿಂದ ಮಿಷಿನ್ಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಸುಲಭವಾಗಿ ಬಳಸಬಹುದು. ಒಂದು ಲೀಟರ್ ಪೆಟ್ರೋಲ್ ಉಪಯೋಗಿಸಿ ನೀವು ವೈರ್ನಲ್ಲಿ ಕಳೆ ತೆಗೆದರೆ ಎರಡು ಗಂಟೆಗಳ ಕಾಲ ಉಪಯೋಗಿಸಬಹುದು. ಟಿಲ್ಲಿಂಗ್ ಅಟ್ಯಾಚ್ಮೆಂಟ್ ಬಳಸಿ ಕಳೆ ತೆಗೆದರೆ ಒಂದೂವರೆ ತಾಸುಗಳ ಕಾಲ ಕಳೆ ತೆಗೆಯಬಹುದು. ಎಲ್ಲ ಗಿಡಗಳ ಸುತ್ತ ಪಾತಿ ಮಾಡಬಹುದು ಹಾಗೂ ಸಾಲಿನಲ್ಲಿ ಮಣ್ಣನ್ನು ಸಡಿಲ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿಬಂಧು. ನಮ್ಮನ್ನು ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಮಾಹಿತಿಯನ್ನು ಶೇರ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.